ನಮಸ್ಕಾರ ಫ್ರೆಂಡ್ಸ್, ನಾನಿವತ್ತು ಮಂಡಿ ನೋವು, ಕಾಲು ನೋವು ಅಥವಾ ಕೈ ನೋವು, ಯಾವುದೇ ಒಂದು ನೋವಿಗೆ ಒಂದು ಮನೆ ಔಷಧಿಯನ್ನು ಹೇಳ್ತಾ ಇದ್ದೀನಿ. ಇದನ್ನು ನಾವು ನಮ್ಮ ಅಪ್ಪ ಅಮ್ಮ ಚಿಕ್ಕ ಹುಡುಗರಲ್ಲಿ ಅದನ್ನು ಮಾಡಿದ್ದನ್ನು ನಾವು ನೋಡಿದ್ದೀವಿ. ನೋಡಿ, ಇದು ಅಗ್ನಿಬಳ್ಳಿ ಅಂತ ಹೇಳ್ಬಿಟ್ಟು ಕರೀತಾರೆ ನಮ್ಮ ಕಡೆ. ನೀವೇನಂತ ಕರಿತೀರಾ ಹಾಗೆ ಕಮೆಂಟ್ ಮಾಡಿ. ಕೆಲವು ಕಡೆ ಕೆಲವು ಥರ ಕರಿತಾ ಹೋಗ್ತಾ ಇರ್ತಾರೆ. ನೋಡಿ, ಈ ಥರ ಕಾಯಿ ಇರುತ್ತೆ. ಇದನ್ನು ಯಾವ ಥರ ಉಪಯೋಗಿಸ್ಬೇಕಪ್ಪ ಅಂತಂದರೆ, ಈ ಗಿಡದ ಒಂದು ಸೊಪ್ಪು ಏನು ಬರುತ್ತೆ, ಆ ಸೊಪ್ಪನ್ನು ಕಿತ್ಕೊಂಡ್ಬಿಟ್ಟು ಒಂದಷ್ಟು ಎಲೆಗಳನ್ನು ಅದಕ್ಕೊಂದಿಷ್ಟು ಉಪ್ಪನ್ನು ಹಾಕ್ಕೋಬೇಕು. ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಸಣ್ಣಗೆ ಅರಿಬೇಕು. ಅರೆದು ಬಿಟ್ಟು ಸಾಯಂಕಾಲ ಸಂದರ್ಭ ಅಂದರೆ ನೈಟು ಅದನ್ನು ಎಲ್ಲಿ ನೋವಾಗಿರುತ್ತೆ ಅಂತಹ ಒಂದು ಜಾಗಕ್ಕೆ ಆ ಪೇಸ್ಟನ್ನು ಹಚ್ಕೊಂಡ್ಬಿಟ್ಟು ಅಲ್ಲಿಗೆ ಒಂದು ಬಟ್ಟೆಯನ್ನು ಕಟ್ಕೊಂಡ್ಬಿಡಬೇಕು. ಆಮೇಲೆ ಬೆಳಗ್ಗೆ ಎದ್ಬಿಟ್ಟು ಅದನ್ನು ನೀಟಾಗಿ ತೊಳ್ಕೊಂಬಿಡಬೇಕು. ಈ ಥರ ಮಾಡೋದ್ರಿಂದ ಆದಷ್ಟು ಆ ನೋವು, ಮಂಡಿ ನೋವು, ನೋವುಗಳು ಕಡಿಮೆ ಆಗ್ತಾ ಹೋಗ್ತವೆ. ಆದಷ್ಟು ನೀವು ಕೂಡ ಇದನ್ನು ಮಾಡಿ, ಯಾರಿಗೆ ಆ ಥರ ಆಗಿದೆ ಅದನ್ನು ಆದಷ್ಟು ನೀವು ಈ ವಿಡಿಯೋನ ಶೇರ್ ಮಾಡಿ, ಕಮೆಂಟ್ ಮಾಡಿ, ಯಾರ್ಯಾರು ಇದನ್ನು ಉಪಯೋಗಿಸ್ತಾ ಇದ್ದೀರಿ, ಹಾಗೆ ಇದು ಹೆಸರೇನು ಅಂತ ಹೇಳ್ಬಿಟ್ಟು ನೀವು ಕೂಡ ಕಮೆಂಟ್ ಮಾಡಿ.